ಶ್ರೀ ಗುರುಭ್ಯೋ ನಮಃ. ಗುರುಲಿಂಗ ಜಂಗಮ ದೇವರ ಮಠ ಗೌಡಗೆರೆ ಪರಮಪೂಜ್ಯರಿಗೆ, ನಮ್ಮ ನಟರಾಜ ಮಹಾಸ್ವಾಮಿಗಳಿಗೆ ಐವತ್ತು ವರ್ಷ ಸುವರ್ಣ ಮಹೋತ್ಸವ ಆಗ್ತಾ ಇದೆ. ಆದರೆ ಅವರು ದುಡಿದಿರೋದು ಸಮಾಜಕ್ಕಾಗಿ. ಮನೆ ಮಗ ಎಷ್ಟು ದುಡಿತಾನೋ ಏನೋ ಗೊತ್ತಿಲ್ಲ, ಆದರೆ ಸಮಾಜದ ಮಗ ಯಾವುದೇ ಅಪೇಕ್ಷೆ ಇಲ್ಲದೆ ನಿರಾಪೇಕ್ಷೆಯಾಗಿ ತನ್ನ ಇಡೀ ನಾಡಿನ ಉದ್ದಗಲಕ್ಕಿರುವಂಥ ಮಕ್ಕಳಿಗೆ ಅಕ್ಷರ, ಅನ್ನದಾಸೋಹ, ಆಶ್ರಯ ದಾಸೋಹ, ಬಂದ ಭಕ್ತರಿಗೆ ಜ್ಞಾನ, ಅನ್ನದಾಸೋಹ ಬಹಳ ಪರಿಶ್ರಮದಿಂದ ಮಾಡ್ಕೊಂಡು ಬಂದಿದ್ದಾರೆ. ಹದಿಮೂರು ಮತ್ತು ಹದಿನಾಲ್ಕು ಇದೇ ತಿಂಗಳು ಕಾರ್ಯಕ್ರಮ ನಾಡಿನ ಉದ್ದಗಲಕ್ಕೂ ಸ್ವಾಮೀಜಿಯವರು ಕರೆದಿದ್ದಾರೆ, ನಾಡಿನ ಗಣ್ಯರು ಕರೆದಿದ್ದಾರೆ, ಸಾಹಿತಿಗಳು ಕರೆದಿದ್ದಾರೆ, ಎಲ್ಲರನ್ನೂ ಕರಿತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಆದರೆ ಭಕ್ತಾದಿಗಳು ಮನೆ ಕಾರ್ಯಕ್ರಮ ಮಿಸ್ ಆದ್ರೂ ಪರವಾಗಿಲ್ಲ, ಸಮಾಜದ ಮಗನ ಕಾರ್ಯಕ್ರಮ ಐವತ್ತು ವರ್ಷ ಅಭಿನಂದನೆಗಳನ್ನು ಮಾಡಿ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭ ಆಗಲಿ.